Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಖಾಸಗಿ ಆಸ್ಪತ್ರೆಗಳಿಗೂ ಸೆಡ್ಡು ಹೊಡಿತಾ ಇದೆ ಈ ಆಸ್ಪತ್ರೆ. ಈ ಸರ್ಕಾರಿ ಆಸ್ಪತ್ರೆಗೆ ಬಂದ್ರೆ ದೇವಸ್ಥಾನಕ್ಕೆ ಬಂದ ಫೀಲಿಂಗು. ಹಳ್ಳಿಯಲ್ಲಿ ನವ ವಧುವಿನಂತೆ ಕಂಗೊಳಿಸ್ತಾ ಇದೆ ಸರ್ಕಾರಿ ಆಸ್ಪತ್ರೆ. ಪ್ರಾಥಮಿಕ ಚಿಕಿತ್ಸೆ, ಐಸಿಯು ಸೇರಿದಂತೆ ಎಲ್ಲವೂ ಲಭ್ಯ. ಮೂರು ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಾಣ ಮಾಡಿರುವಂತಹ ವೈದ್ಯ ಹಾಸನ ತಾಲೂಕಿನ ಕಾರ್ಲೆ ಗ್ರಾಮದಲ್ಲಿ ಮಾದರಿ ಸರ್ಕಾರಿ ಆಸ್ಪತ್ರೆ. ರೋಗಿಗಳಿಗೆ ಹೊರಗಡೆ ಔಷಧಿ ಕೊಳ್ಳುವಂತೆ ಚೀಟಿನೂ ಬರೆಯಲ್ಲ. ನಿಜವಾಗ್ಲೂ ಕೂಡ ಈ ಹಾಸ್ಪಿಟಲನ್ನು ನೋಡಿದಾಗ ಎಂಥವರಿಗಾದರೂ ಆಶ್ಚರ್ಯ ಅನಿಸ್ತಾ ಇದೆ. ಇದ್ರೆ ಈ ಥರದ ಹಾಸ್ಪಿಟಲ್ ಇರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದು ಮಾದರಿ ಸರ್ಕಾರಿ ಆಸ್ಪತ್ರೆ ಅಂತ ಕರೆಸ್ಕೊಳ್ತಾ ಇದೆ. ಸರ್ಕಾರಿ ಆಸ್ಪತ್ರೆ ಅಂದರೆ ಮೂಗು ಮುರಿಯೋರೇ ಜಾಸ್ತಿ. ಅಯ್ಯೋ ಮೇಂಟೆನೆನ್ಸ್ ಇಲ್ಲ, ಕ್ಲೀನ್ ಇಲ್ಲ, ಇಮಿಡಿಯೇಟಾಗಿ ನೋಡಲ್ಲ, ಹೋಗಿದ ತಕ್ಷಣವೇ ನಮಗೆ ರೆಸ್ಪಾನ್ಸ್ ಮಾಡಲ್ಲ, ಎಲ್ಲ ಬರೆದು ಹೊರಗಡೆ ಕೊಡ್ತಾರೆ ಅಂತ. ಬಟ್ ಇಲ್ಲೆಲ್ಲದಕ್ಕೂ ಕೂಡ ವಿರುದ್ಧವಾಗಿದೆ. ಸೊ ಈ ಒಂದು ಹಾಸ್ಪಿಟಲ್ನ ನೋಡಿದ್ರೆ ದೇವಸ್ಥಾನದ ರೀತಿಯಾದಂಥ ಫೀಲಿಂಗ್ ಬರ್ತಾ ಇದೆ ಅನ್ನೋದನ್ನ ಅಲ್ಲಿನ ಜನ ಹೇಳ್ತಾ ಇದ್ದಾರೆ.
ಮಂಡಿ ನೋವು ಗಿಂಡಿ ನೋವು ಇದೆಯಾ ಬಗ್ಗೆ ನೋಡಿ.
ಕಿಶೋರ್ ಇದೆಲ್ಲ ಆಚೆ ಪೇಷಂಟ್ ಕೂತಿದ್ದಾರೆ. ನಾನು ಝೂಮ್ ಅಪ್ ಅಲ್ಲಿ ಝೂಮ್ ಅಲ್ಲಿ ತಗೊಳ್ಳಿ ನೀಟಾಗಿ.
ಒಂದು ಪಾತ್ರೆ ತೊಳೆಯೋದಕ್ಕೆಲ್ಲ ಒಳಗಡೆ ಹೊಲಬ್ರು ಹೊಲಬ್ರು.
ನಾನು ಡಾಕ್ಟರ್ ತೇಜಸ್ವಿ ಅಂತ. ಈ ಕಾರ್ಲೆ ಹಾಸ್ಪಿಟ್ಲಿಗೆ ಬಂದು ನಾಲ್ಕು ವರ್ಷ ತುಂಬ್ತಿದೆ. ಸೊ ನಾನು ಬೇಸಿಕಲಿ ಹಾಸನದವನು, ವಿದ್ಯಾನಗರದಲ್ಲಿ. ನಂದು M B B S M D ಮುಗಿಸು ಹಾಸನದಲ್ಲೇ ಸೆಟ್ಲ್ ಆಗಬೇಕು ಅಂತ ಹೇಳಿ ಹಾಸನಿಗೆ ಬಂದೆ. ಬಂದಾಗ ಒಂದು ಎಂಟು ತಿಂಗಳು ನಾನು ಹಿಮ್ಸಲ್ಲಿ ಕೆಲಸ ಮಾಡಿದೆ. ತದನಂತರ ನಾನು ಮತ್ತು ನನ್ನ ಶ್ರೀಮತಿಯವರು ಮೊಸಳೆ ಹೊಸಲೆಯಲ್ಲಿ ಒಂದು ಎರಡು ವರ್ಷ ಕಾಲ ಕೆಲಸ ಮಾಡಿದ್ವಿ. ಸೊ ಅಲ್ಲೂ ಅವರು ಅವರೇ ಇನ್ಚಾರ್ಜ್ ಆಗಿದ್ದಾಗ ಅಲ್ಲೂ ಕೂಡ ಒಂದು ತುಂಬ.
ಎಸ್ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಹಾಸ್ಪಿಟಲ್ ಯಾವ ರೀತಿ ಆಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಒಂದು ವಾಸ್ತವ ಚಿತ್ರಣ ವಿವರಿಸಿದ್ದಾರೆ. ನೋಡೋಣ ಬನ್ನಿ.
ಗ್ರಾಮದಲ್ಲೊಂದು ಸರ್ಕಾರಿ ಆಸ್ಪತ್ರೆ ಇದೆ. ಈಗಾಗಲೇ ಖಾಸಗಿ ಆಸ್ಪತ್ರೆಗೆ ಸೆಡ್ಡು ಹೊಡೀತಾ ಇದೆ ಈ ಆಸ್ಪತ್ರೆ. ಸ್ವತಃ ಹಣವನ್ನು ಕೂಡ ಖರ್ಚು ಮಾಡಿ ಈ ಆಸ್ಪತ್ರೆಯನ್ನು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಇಲ್ಲಿಗೆ ಬರ್ತಕ್ಕಂತಹ ರೋಗಿಗಳು ಕೂಡ ಆಸ್ಪತ್ರೆ ಬಗ್ಗೆ ಸಾಕಷ್ಟು ಮಾತನಾಡ್ತಾರೆ. ಈಗ ನಾವು ಹಾಸನ ತಾಲೂಕಿನ ಕಾರ್ಲೆ ಸರ್ಕಾರಿ ಆಸ್ಪತ್ರೆ ಬಳಿ ಇದ್ದೀವಿ. ಅಂದರೆ ಈ ಸರ್ಕಾರಿ ಆಸ್ಪತ್ರೆಯನ್ನೊಮ್ಮೆ ನೋಡಿದ್ರೆ ದೇವಸ್ಥಾನ ನೋಡಿದಾಗ ಆಗುತ್ತೆ. ಈಗ ಒಂದಿಷ್ಟು ದೃಶ್ಯಾವಳಿಗಳನ್ನು ಕೂಡ ಈಗಾಗಲೇ ತೋರಿಸ್ತೀನಿ. ನಾವು ನೋಡ್ತಾ ಇರ್ಬೋದು, ಕಾರ್ಲೆ ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂತಹ ಸರ್ಕಾರಿ ಆಸ್ಪತ್ರೆ ಇದೆ. ಇಲ್ಲಿನ ವೈದ್ಯರು ಡಾಕ್ಟರ್ ತೇಜಸ್ವಿ ಅಂತ. ಒಂದು ಕಡೆ ಸುತ್ತಲೂ ಪಾರ್ಕ್ ಇದೆ. ಸುಮಾರು ಒಂದು ಎಕರೆ ಜಾಗದಲ್ಲಿ ಪಾರ್ಕನ್ನು ಕೂಡ ಅದ್ಭುತವಾಗಿ ಪಾರ್ಕ್ ಮಾಡಿದ್ದಾರೆ. ಕೇವಲ ನಾಲ್ಕು ವರ್ಷದಲ್ಲಿ ಇದು ಅಭಿವೃದ್ಧಿ ಆಗಿರ್ತಕ್ಕಂತಹ ಆಸ್ಪತ್ರೆ. ಈ ಹಿಂದೆ ಇದರ ಕಟ್ಟಡವನ್ನು ನಾವೊಂದಿಷ್ಟು ಫೋಟೋದಲ್ಲಿ ನೋಡ್ತಾ ಇದ್ದೆ. ಅದನ್ನು ನೋಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಆಸ್ಪತ್ರೆ ಇದೇನಾ ಅನ್ನುವ ಪ್ರಶ್ನೆಗಳು ಸದ್ಯಕ್ಕೆ ಮೂಡಿ ಬರ್ತಾ ಇದ್ದವು. ಸಾಕಷ್ಟು ರೋಗಿಗಳು ಬರ್ತಾರೆ. ಈಗಾಗಲೇ ನಾವು ಒಳಗಡೆನ ದೃಶ್ಯವನ್ನು ತೋರಿಸ್ತಾ ಇದ್ದೀವಿ.
ನಾವು ಮ ನಮ್ಮ ಮನೆ ಮನೆಯಲ್ಲಿ ಹೇಗಿರ್ತೀವಿ ಆ ರೀತಿಯಾದಂತಹ ವಾತಾವರಣ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು. ಯಾಕಂದರೆ ಅಷ್ಟೊಂದು ನೀಟ್ನೆಸ್ ಆಗಿದೆ. ಜೊತೆಗೆ ಇಲ್ಲಿ ಯಾವ ಸಮಸ್ಯೆ ಅಂದರೆ ಮೊದಲನೇ ಟ್ರೀಟ್ಮೆಂಟ್ಗೆ ಬರ್ತಕ್ಕಂತಹ ರೋಗಿಗಳು ಇಲ್ಲಿಂದ ಹಾಸನಕ್ಕೆ ಇಪ್ಪತ್ತೈದು ಕಿಲೋಮೀಟ್ರು ದೂರ ಹೋಗಬೇಕು. ಮೊದಲು ಇಲ್ಲಿ ಆಸ್ಪತ್ರೆಗೆ ಬರ್ತಾರೆ. ಇಲ್ಲೊಂದು ಔಷಧಿ ವಿತರಣಾ ಕೊಠಡಿ ಇದೆ. ಯಾಕಂದರೆ ಬರ್ತಕ್ಕಂತಹ ಡಾಕ್ಟ್ರು, ನಾವು ಉದಾಹರಣೆಯನ್ನು ಸಾಕಷ್ಟು ನೋಡಿದ್ದೀವಿ, ಎಂತೆಂಥ ಸರ್ಕಾರಿ ಆಸ್ಪತ್ರೆಯಲ್ಲಿ ಖಾಸಗಿ ಮೆಡಿಕಲ್ ಶಾಪ್ಗೆ ಚೀಟಿಯನ್ನು ಬರ್ಕೊಡ್ತಾರೆ. ಆದರೆ ಇಲ್ಲಿ ಒಂದು ಮೆಡಿಕಲ್ ಶಾಪ್ ಮಾಡಿದ್ದಾರೆ, ಜೊತೆಗೆ ಪ್ರಯೋಗಶಾಲೆ ಇದೆ, ಔಷಧಿ ಉಗ್ರಾಣ ಇದೆ, ಬ್ಲಡ್ ಚೆಕಪ್ಪು, ಬಿ ಪಿ ಆಗಲಿ, ಶುಗರ್ ಆಗಲಿ, ರಕ್ತ ಪರೀಕ್ಷೆ, ಈ ಥರದ ಎಲ್ಲ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ಚೆಕಪ್ ಮಾಡುವಂತಹ ವ್ಯವಸ್ಥೆಯನ್ನು ಅದರಲ್ಲೂ ಹಳ್ಳಿಗಾಡಿನ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಿದ್ದಾರೆ ಅಂತ ಅಂದರೆ ನಿಜವಾಗ್ಲೂ ಒಂದು ರೀತಿ ಖುಷಿ ಆಗುತ್ತೆ. ನನ್ನ ಎಡಭಾಗದಲ್ಲಿ ನೋಡ್ತಾ ಇದ್ದೀವಿ ಖಾಸಗಿ ಆಸ್ಪತ್ರೆಯ ಒಂದು ದೃಶ್ಯ. ಅಂದರೆ ಈ I C U I C U ತೀವ್ರ ನಿಗಾ ಘಟಕ ಏನಿರುತ್ತೆ, ಆ ತೀವ್ರ ನಿಗಾ ಘಟಕದಲ್ಲಿ ಒಂದಿಷ್ಟು ವ್ಯವಸ್ಥೆಯನ್ನು ಕೂಡ ನೋಡಿದ್ದು. ಆದರೆ ಈಗ ನೋಡ್ತಾ ಇರುವಂತಹ ದೃಶ್ಯ ನೋಡ್ತೀವಿ, ಒಂದು ಕಡೆ ಹಕ್ಕಿಗಳ ಚಿಲಿಪಿಲಿ ಒಂದು ಕಡೆ ಕೂಗ್ತಾ ಇದೆ, ಇನ್ನೊಂದು ಕಡೆ ಮತ್ತೊಂದು ರೂಮನ್ನು ಕೂಡ ನಾನು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ರೂಮ್ ನೋಡ್ತಾ ಇದ್ರೆ ಈಗಾಗಲೇ ನೋಡಿ ಒಬ್ಬರು ಪೇಷಂಟ್ ಕೂಡ ಈಗಾಗಲೇ ಮಲಗಿದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂತಹ ತೀವ್ರ ನಿಗಾ ಘಟಕ ಏನಿದೆ ಅದೇ ರೀತಿಯಾಗಿ ಒಂದು ಒಂದು ಸಣ್ಣ ಪ್ರಮಾಣದ ಹಳ್ಳಿಯಲ್ಲಿ ಈ ರೀತಿಯಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ ಇಲ್ಲಿನ ವೈದ್ಯರು. ಹಾಗಾಗಿ ಇದನ್ನು ನೋಡ್ತಾ ಇರ್ಬೋದು, ಸಾಕಷ್ಟು ಬರ್ತಕ್ಕಂತಹ ರೋಗಿಗಳು ಇವತ್ತು ಹಬ್ಬವಾದಂತಹ ಹಿನ್ನೆಲೆಯಲ್ಲಿ ಒಂದಿಷ್ಟು ರೋಗಿಗಳ ಕಡಿಮೆ ಆಗಿದ್ದಾರೆ ಸಂಖ್ಯೆ. ಆದರೆ ದಿನನಿತ್ಯ ಇಲ್ಲಿ ಕ್ಯೂಗಟ್ಟಲೆ ರೋಗಿಗಳಿರ್ತಾರೆ. ನಾವು ಇಲ್ಲಿಗೆ ಬಂದಿರತಕ್ಕಂತಹ ರೋಗಿಗಳನ್ನ ಮಾತನಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಬೆಳಿಗ್ಗೆಯಿಂದಲೂ ಒಂದಿಷ್ಟು ರೋಗಿಗಳು ಇಲ್ಲಿನ ವೈದ್ಯರನ್ನು ಸಂಪರ್ಕ ಮಾಡಲಿಕ್ಕೆ ಬಂದಿದ್ದಾರೆ. ಮೊದಲನೇದಾಗಿ ಮಹಿಳೆಯರಿದ್ದಾರೆ, ಜೊತೆಗೆ ಇನ್ನೊಬ್ಬರು ಕೂಡ ಇದ್ದಾರೆ, ಅವ್ರನ್ನ ಮಾತನಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲೊಬ್ರು ಇದ್ದಾರೆ, ಪೇಷಂಟ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಅಮ್ಮ, ನಿಮ್ಮದು ಯಾವ ಊರು, ಎಲ್ಲಿ ಎಲ್ಲಿಂದ ಬಂದಿದ್ದೀರಿ, ಯಾವ ಊರು ನಿಮ್ಮದು?
ಕಾರ್ಲಿಂದ ಬಂದಿದ್ದೀವಿ.
ಹಾಂ, ಒಂದು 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 ನಿಮಿಷ.
ಹುಷಾರಿಲ್ಲ.
ಏನಾಗಿತ್ತು ನಿಮಗೆ? ಎಷ್ಟು ವರ್ಷದಿಂದ ಈ ಆಸ್ಪತ್ರೆ ನೋಡ್ತಾ ಇದ್ದೀರಿ? ಹಿಂದೆ ಹೇಗಿತ್ತು ಈ ಆಸ್ಪತ್ರೆ?
ಆ ಹಿಂದಿತ್ತಪ್ಪ, ಏನೂ ಇತ್ತಿಲ್ಲ. ಡಾಕ್ಟ್ರುಗಳು ಬಂದ್ರೆ ಅವ್ರು ಬರೆಯೋಕ್ಕೆ ಒಂದು ಪೆನ್ನಿಗೆ ಗತಿಲ್ದೆ ಕೂತಿದ್ರು ಡಾಕ್ಟ್ರುಗಳು. ಅವರು ಯಾರಿಗೂ ಬರೀ ಸಿಬ್ಬಂದಿಗಳು ಬರೋರಲ್ಲ, ಅವ್ರಿಗೆ ಹೆದರ್ತೈತಲ್ಲ. ಈ ಡಾಕ್ಟ್ರು ಬಂದ್ಮೇಲೆ ಇಷ್ಟೊಂದೆಲ್ಲ ಆಗೈತೆ.
ಇದಿಷ್ಟು ಇಲ್ಲಿನ ಈ ಆಸ್ಪತ್ರೆಗೆ ಬರ್ತಕ್ಕಂತಹ ರೋಗಿಗಳು ಅಂದರೆ ಮಾತಾಡುವಂಥ ಮಾತು. ಸುತ್ತಮುತ್ತಲಿನ ಇರುವಂತಹ ಆಸ್ಪತ್ರೆಗೆ ಹೋಲಿಸ್ಕೊಂಡ್ರೆ ಇದು ನಂಬರ್ ಒನ್ ಆಸ್ಪತ್ರೆ. ಹಾಗಾಗಿ ನಾವು ಹಾಸನದ ನಗರ ಪ್ರದೇಶಕ್ಕೆ ನಾವು ಹೋಗೋದೇ ಇಲ್ಲ, ಮೊದಲು ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಇಲ್ಲಿಗೆ ಬರ್ತೀವಿ. ಅಕಸ್ಮಾತ್ ಇನ್ನೂ ಹೆಚ್ಚಿನ ಟ್ರೀಟ್ಮೆಂಟ್ ಏನಾದರೂ ಬೇಕಾದರೆ ನಾವು ಹಾಸನಕ್ಕೆ ಹೋಗ್ತೀವಿ, ಆದರೂ ವೈದ್ಯರ ಸಲಹೆ ಮೇರೆಗೆ ಅನ್ನುವ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕಳೆದ ನಾಲ್ಕು ವರ್ಷದ ಹಿಂದೆ ಹೋಲಿಸಿದ್ರೆ ಇದು ಒಂದು ರೀತಿ ಆಸ್ಪತ್ರೆಗೂ ಹೌದು, ದೇವಸ್ಥಾನನೂ ಹೌದು ಅನ್ನುವ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ Prakash, T V five Hassan.